Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ನನ್ನ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು, ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಬಂದಿದ್ದೀವಿ. ನಮ್ಮ ಶಾಪು ಪೂಜೆ ಆದಮೇಲೆ, ಆಯುಧ ಪೂಜೆ ಆದಮೇಲೆ ಒನ್ ಡೇ ಕ್ಲೋಸ್ ಮಾಡ್ತೀವಿ. ಹಾಗಾಗಿ ಇವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಎಲ್ಲರೂ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಹಾಕಿ ಹೊರಗಡೆ ಬಂದಿದ್ದೀವಿ. ಒಂದು ಟೂ ಡೇಸ್ ಅಥವಾ ತ್ರೀ ಡೇಸ್ ಟ್ರಿಪ್ ಮಾಡೋಣ ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ವ್ಯೂ ಕಾಣಿಸ್ತಾ ಇದೆ. ಇಲ್ಲೇ ರೂಮಲ್ಲಿ ಇರಿ ತೋರಿಸ್ತೀನಿ. ರೂಮಲ್ಲಿ ಇದು ಮಾಡಿಕೊಂಡು ಸ್ಟೇ ಆಗಿದ್ವಿ. ನೈಟೆಲ್ಲ ಜರ್ನಿ ಮಾಡಿದ್ವಿ. ಇವಾಗ ಹೋಗಿ ಸ್ನಾನ ಮಾಡ್ಕೊಳ್ಳೋದಕ್ಕೆ ಮಾತ್ರ ಫ್ರೆಶ್ ಅಪ್ ಆಗಿಬಿಟ್ಟು ಬ ಹೋಗ್ತಾ ಇದ್ದೀವಿ ವಾಪಸ್. ಇವಾಗ ದೇವಸ್ಥಾನಕ್ಕೆ ಇನ್ನೂ ದರ್ಶನ ಮಾಡಿಲ್ಲ, ದರ್ಶನ ಮಾಡಿಕೊಂಡು ಆಮೇಲೆ ಬೇರೆ ಪ್ಲೇಸಸ್ಗೆಲ್ಲ ಹೋಗಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಇರಿ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಗೆ ಇನ್ನೊಂದು, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಷ್ಟು ಬ್ಯೂಟಿಫುಲ್ ಆಗಿ ವ್ಯೂ ಕಾಣಿಸ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೇಚರ್ ಅಂತೂ. ಏನಂದರೆ ಇವಾಗ ಸ್ವಲ್ಪ ಬಿಸಿಲಾಗಿರೋದ್ರಿಂದ ಇಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಅದೇ ಬೆಳಗ್ಗೆ ಬೆಳಗ್ಗೆ ನೋಡಿದಿದ್ರೆ ತುಂಬಾ ಹಿಮ ಬೀಳ್ತಾ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವೆದರ್ ಅಂತೂ, ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟಾಗುತ್ತೆ ನೋಡಿ ಅಷ್ಟು ವ್ಲಾಗ್ನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎಲ್ಲನೂ ಕವರ್ ಮಾಡೋದಕ್ಕೆ. ಆಲ್ಮೋಸ್ಟ್ ಈಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇಲ್ಲಿ ಅಪ್ಪ ಮಗಳು ರೆಡಿಯಾಗಿ ನಿಂತಿದ್ದಾರೆ. Madam smile please.
ಆ ಆ ಬೇಡ ನಿನಗೆ. ಆ ಏನು ಆ ಆ ಬೇಡ. ಆ ಆ ಆ ಮತ್ತೆ ಹೇಳದ್ ಮಾತು ಕೇಳಿಯಾ? ಕೇಳ್ಬೇಕು ಹೇಳದ್ ಮಾತು. ಹ್ಞೂ, ಹುಷಾರ್. ಆ
ಎಷ್ಟು ಬ್ಯೂಟಿಫುಲ್ ಆಗಿ ವ್ಯೂ ಇದೆ ಅಂತ.
ಇಟ್ಕೊಂಡ್ಯಾ?
ಏನಂತ ಅಂತಂದರೆ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ಈ ವಿಡಿಯೋಗಳೆಲ್ಲ delete ಆಗಿದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಇದನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೂ ಆಗಿರಲಿಲ್ಲ. ಆದರೆ ಏನಾಯಿತು ಅಂದರೆ ನನ್ನ ಮೊಬೈಲ್ ಡಿಸ್ಪ್ಲೇನೇ ಹೋಗಿಬಿಡ್ತು. ಹಾಗಾಗಿ ಆ ಸಿಮ್ಮು ಮತ್ತು ಮೆಮೊರಿ ಕಾರ್ಡನ್ನ ಬೇರೆ ಒಂದು ಫೋನ್ಗೆ ಹಾಕಿದಾಗ delete ಆಗಿದ್ದಂಥ ಎಲ್ಲ ವೀಡಿಯೋಗಳು ಕೂಡ ರಿಕವರ್ ಆಗಿ ಮತ್ತೆ ಸ್ಟೋರೇಜ್ ಆಗಿದೆ. ಹಾಗಾಗಿ ಅದೊಂದು ಒಳ್ಳೆ ಸಮಾಧಾನ ಆಯಿತು. ಹೇಗೋ ಬಂತಲ್ಲ ಒಂದಷ್ಟಾದರೂ ವೀಡಿಯೋ, ಕಂಪ್ಲೀಟಾಗಿ ಬರದೇ ಇದ್ರೂ ಸ್ವಲ್ಪ ವೀಡಿಯೋಗಳಾದರೂ ಬಂತಲ್ಲ ಅಂತ ಹೇಳಿ ಸ್ವಲ್ಪ ಸಮಾಧಾನ ಆಯಿತು. ಆದರೆ ಆ ಮೊಬೈಲಲ್ಲಿ ಮಾಡಿದಂಥ ಎಲ್ಲ ವೀಡಿಯೋಗಳು ಕೂಡ ಹೋಯಿತು, ಡಿಸ್ಪ್ಲೇ ಪ್ರಾಬ್ಲಮ್ ಆಗಿ ಅದು ಹೋಗ್ಬಿಡ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಅಷ್ಟೊಂದೇನು ಕ್ಯೂ ಇರಲಿಲ್ಲ, ಆದರೂ ಕೂಡ ಸ್ವಲ್ಪ ಜನ ಕ್ಯೂ ಇದ್ದರು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಬಂದು ಎಲ್ಲರೂ ಕೂಡ ಕೂತಿದ್ವಿ. ಆದರೆ ಮಕ್ಳುಗಳು ಮಾತ್ರ ಪಾಪ ಕ್ಯೂನಲ್ಲಿ ಹೋಗೋ ಅಷ್ಟರಲ್ಲೇ ಮಲ್ಕೊಂಬಿಟ್ಟಿದ್ರು. ಹಾಗೆಯೇ ಅಲ್ಲಿ ಅನ್ನ ಸಂತರ್ಪಣೆಗೂ ಕೂಡ ಇತ್ತು, ಅದನ್ನು ಕೂಡ ಮಾಡಿಬಿಟ್ಟು ಹಾಗೆಯೇ ಬಂದ್ವಿ. ಅಲ್ಲಿಂದ ಬಂದು ಇನ್ನೂ ತಿಂಡಿ ಮಾಡಿರಲಿಲ್ವಲ್ಲ, ಹಾಗಾಗಿ ಎಲ್ಲರೂ ಕೂಡ ತಿಂಡಿ ಮಾಡೋಣ ಅಂತೇಳಿ ನಿಯರ್ ಇರೋವಂಥ ಹೋಟೆಲಲ್ಲಿ ನಿಲ್ಲಿಸಿ ಕಾರ್ನೆಲ್ಲ ಪಾರ್ಕ್ ಮಾಡಿಬಿಟ್ಟು ಅಲ್ಲೇ ನಾಷ್ಟ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಒಕೇಶನ್ಗೆ ಹೊರಟ್ವಿ. ಘಾಟ್ ಸೆಕ್ಷನ್ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ವ್ಯೂ ನೋಡೋಕ್ಕೂ ಕೂಡ ಚೆನ್ನಾಗಿತ್ತು. ಆದರೆ ನಾನು ವ್ಯೂ ಕೂಡ ನೋಡಿಲ್ಲ, ವೀಡಿಯೋ ಕೂಡ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾಕೆಂದರೆ ಫಾರ್ the first time ನನಗೆ ಕಣ್ಣು ಬಿಟ್ಟರೆ ಸಾಕು ಒಂಥರ ವಾಮಿಟ್ ಆದಂಗೆ ಆಗ್ತಾಯಿತ್ತು. ಯಾವತ್ತೂ ಕೂಡ ಈ ಥರ ಆಗೇ ಇರಲಿಲ್ಲ. ಘಾಟ್ ಸೆಕ್ಷನಲ್ಲೆಲ್ಲ ಹೋಗ್ಬೇಕಾದ್ರೆ ತುಂಬ ಎಂಜಾಯ್ ಮಾಡಿಕೊಂಡು ಸುತ್ತೆಲ್ಲ ನೋಡಿಕೊಂಡು ಆರಾಮಾಗಿ ಹೋಗ್ತಿದ್ದೆ. ಆದರೆ ಈ ಸಲ ಮಾತ್ರ ಘಾಟ್ ಸೆಕ್ಷನ್ ನೋಡಿದ್ರೆ ಸಾಕು ಫುಲ್ ತಲೆ ತಿರುಗೋದು, ವಾಮಿಟ್ ಆಗೋದು ಈ ಥರ ಆಗ್ತಾಯಿತ್ತು. ಅಲ್ಲಿಂದ ನಾವು ಹೊರಟಿದ್ದು ಶೃಂಗೇರಿ ಶಾರದಾಂಬೆ ಟೆಂಪಲ್ಗೆ. ಇಲ್ಲಂತೂ ನಾವು ಹೋಗೋ ದಿನ ನಿನ್ನೆ ಇಲ್ಲಿ ಜಾತ್ರೆ ಕೂಡ ನಡೀತಾ ಇತ್ತು. ತುಂಬ ಜನ ಇದ್ದರು, ಸಿಕ್ಕಾಪಟ್ಟೆ ಜನ. ನಾವು ಈ ಜನ ನೋಡಿಬಿಟ್ಟು ದೇವ್ರ ದರ್ಶನ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಆದರೆ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಆರಾಮಾಗಿ ಹೋಗ್ಬಿಟ್ಟು ಆರಾಮಾಗಿ ಬರ್ಬೋದಾಗಿತ್ತು. ಯಾಕೆ ಅಂತ ಅಂದರೆ ಅಲ್ಲಿ ಡ್ರೆಸ್ ಕೋಡ್ ಇತ್ತು, ಇಂಥದ್ದೇ ಡ್ರೆಸ್ ಹಾಕ್ಕೊಬೇಕು ಅಂತ ಹೇಳಿ. ಆ ಥರ ಡ್ರೆಸ್ ಹಾಕಿರೋರನ್ನ ಮಾತ್ರ ದೇವ್ರ ದರ್ಶನಕ್ಕೆ ಹತ್ರ ಬಿಡ್ತಾಯಿದ್ರು. ಇಲ್ಲ ಮಿಕ್ಕಿದವ್ರನ್ನೆಲ್ಲರನ್ನೂ ಕೂಡ ಸ್ವಲ್ಪ ದೂರದಿಂದನೇ ನೋಡಿಕೊಂಡು ಹೋಗಬೇಕಾಗಿತ್ತು. ಈ ಥರ ಇತ್ತು. ಸಿಕ್ಕಾಪಟ್ಟೆ ಜನ ಇದ್ದರೂ ಕೂಡ ದೇವ್ರ ದರ್ಶನ ಮಾಡೋಕೆ ಬಂದಿದ್ದವರು ಸ್ವಲ್ಪ ಜನನೇ, ಜಾಸ್ತಿ ಏನು ಅಷ್ಟಂತ ರಶ್ ಏನು ಇರಲಿಲ್ಲ. ಆದರೆ ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಜನ ಓಡಾಡ್ತಾ ಇದ್ದರು.
ದೇವರ ಗರ್ಭಗುಡಿ ಹತ್ರ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಏನು ಕೊಟ್ಟಿಲ್ಲ. ಕೆಲವೊಬ್ಬರೆಲ್ಲ ಕದ್ದು ಮುಚ್ಚಿ ವೀಡಿಯೋ ಮಾಡೋರು ಮಾಡ್ಕೊತಾ ಇದ್ರು. ನಾನೇನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಹಾಗೆ ನಾವು ಬರೋ ಅಷ್ಟರಲ್ಲಿ ಊಟದ ಟೈಮ್ ಕೂಡ ಆಗಿಬಿಟ್ಟಿತ್ತು. ಹತ್ತತ್ರ ಎರಡರಿಂದ ಮೂರು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಇನ್ನೇನು ಊಟದ ಟೈಮ್ ಕೂಡ ಆಗಿತ್ತಲ್ಲ, ಜಾತ್ರೆ ಕೂಡ ನಡೀತಾ ಇತ್ತು. ಹಾಗಾಗಿ ಅನ್ನ ಸಂತರ್ಪಣೆ ಜೋರಾಗಿ ನಡೀತಾ ಇತ್ತು. ಹಾಗಾಗಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಇಲ್ಲಿ ಕೂತಿದ್ವಿ. ಇನ್ನು ಕೆಲವರೆಲ್ಲ ಬರೋದಿತ್ತು, ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ ಅವ್ರಿಗೋಸ್ಕರ. ನಾವಿಲ್ಲಿ ಬಂದು ಕೂತಿ ಒನ್ ಅವರ್ ಆದಮೇಲೆ ಪಾಪ ಅವರೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದರು. ಅವರು ಹೊರಗಡೆ ಹೋಗೋದಕ್ಕೆ ಊಟ ಮಾಡೋದಕ್ಕೆ ಬಿಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಅವ್ರು ಹಾಗೆ ಪಾಪ ಕೂತಿದ್ರಂತೆ. ಅದಾದಮೇಲೆ ಬಿಡ್ತಾರೆ ಹೋಗಿ ಅಂತ ಹೇಳಾದ್ಮೇಲೆ ಅವ್ರು ಅಲ್ಲೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಸ್ವಲ್ಪ ಟೈಮ್ ಆಯಿತು. ಇನ್ನು ನಾವು ಮತ್ತು ಇನ್ನೊಬ್ರು ಇವ್ರ ಫ್ರೆಂಡು ಬೇಗನೆ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬಂದುಬಿಟ್ವಿ. ಇನ್ನು ಇಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತಲ್ಲ, ಜಾತ್ರೆ ಅಲ್ವಾ, ಜಾತ್ರೆ ಇದ್ದರೆ ಈ ಥರ ಎಲ್ಲ ಹಾಕಿರ್ತಾರಲ್ಲ, ಸ್ವಲ್ಪ ಗೇಮ್ಸ್ನೇನಾದರೂ ಆಡೋಣ ಅಂತ ಹೇಳಿ ಬಂದರು. ಫಸ್ಟ್ ಫಸ್ಟ್ ನಾನು ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಓಕೆ ಆಯಿತು ಆಡೋಣ ಅಂತ ಹೇಳ್ಬಿಟ್ಟು ಬಂದೆ. ಏಕೆಂದರೆ ನನಗೆ ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ವಾಮಿಟ್ ಆಯ್ತಾಯ್ತಲ್ಲ, ಹಾಗಾಗಿ ಇದು ಆಡಿದ್ರೆ ಎಲ್ಲಿ ವಾಮಿಟ್ ಆಗಿಬಿಡುತ್ತೋ ಅಂತೇಳಿ ಬೇಡ ಅಂತ ಹೇಳಿದೆ. ಹಂಗೆ ಆಡಾದಮೇಲೆ ಆಟ ಎಲ್ಲ ಏನು ಅನಿಸಿಲ್ಲ, ವಾಮಿಟ್ ಏನೂ ಆಗಿಲ್ಲ. ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆದರೆ ಸ್ವಲ್ಪ ಲೇಟಾಗಿ ಆಡಿಸಿದ್ರು, ಯಾಕೆಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅದು ಫುಲ್ಲು ಅದು ತುಂಬ ಜನ ಎಲ್ಲ ತುಂಬ ಆದಮೇಲೇ ಅದನ್ನ ಸ್ಟಾರ್ಟ್ ಮಾಡೋದಂತೆ, ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು. ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಆಗುಂಬೆ ಘಾಟ್ ಹಟ್ಟತ್ರ ಹೋಗೋ ಅಷ್ಟರಲ್ಲಿ ಟೈಮೇ ಆಗಿಬಿಡ್ತು. ಫುಲ್ಲೆಲ್ಲ ಕತ್ತಲೆ ಕತ್ತಲೆ ಆಗ್ಬಿಟ್ಟಿತ್ತು, ನೋಡೋದಕ್ಕೆ ಆಗಿಲ್ಲ. ಯಾಕೆ ಅಂತಂದರೆ ನಾವಿಲ್ಲಿ ಜೋಳ ಮತ್ತು ಬಜ್ಜಿ ಬೋಂಡ ಎಲ್ಲ ತಿಂದ್ಕೊಂಡು ಇಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಟ್ವಿ. ಸಂಜೆ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಅಂತೇಳಿ ಇವರು ಇಲ್ಲಿ ಕಾರ್ ನಿಲ್ಲಿಸಿದ್ರಾ, ಇದನ್ನೆಲ್ಲ ತಿಂದ್ಕೊಂಡು ಇಲ್ಲಿ ಒನ್ ಅವರ್ ಆಗಿಬಿಡ್ತು. ಮಕ್ಳಿಗೆಲ್ಲ ಸ್ವಲ್ಪ ತಿನ್ನಿಸ್ಕೊಂಡು ಬರೋ ಅಷ್ಟರಲ್ಲಿ ಕತ್ತಲೆ ಆಗಿಬಿಡ್ತಾ, ಘಾಟ್ ಸೆಕ್ಷನ್ನ ನೋಡೋದಕ್ಕಾಗೇ ಇಲ್ಲ. ಆದರೂ ಕೂಡ ನೈಟಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕೆಳಗಡೆ ಪಾತಾಳ ಎಲ್ಲ ಕಾಣಿಸ್ತಾ ಇತ್ತು.
ಹಾ ಮತ್ತು ನೈಟ್ ಜರ್ನಿ ಮಾಡಿ ಮುರುಡೇಶ್ವರಕ್ಕೆ ಬರೋ ತಲುಪೋ ಅಷ್ಟರಲ್ಲಿ ಹತ್ತತ್ರ ಹನ್ನೊಂದು ಗಂಟೆ ಆಗಿತ್ತು. ಅಲ್ಲಿ ಬಂದು ನೈಟ್ ಅಲ್ಲೇ ಸ್ಟೇ ಆಗಿ ಮತ್ತು ಬೆಳಿಗ್ಗೆನೇ ರೆಡಿ ಆಗಿಬಿಟ್ಟು ಎಲ್ಲರೂ ಕೂಡ ಬೀಚಿಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ರೆಡಿಯಾಗಿ ಹೊರಟ್ವಿ.
ಏಯ್
ಬಾ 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 ಬಾ.
ಅಯ್ಯೋ,
ಏಯ್ ಚಚ್ಚಿ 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 ಏಯ್ ಏಯ್
ನಿಮ್ಗೆ ತೋರಿಸ್ತೀನಲ್ಲ ಡೀಟೇಲ್ ಆಗಿ.
ಚಚ್ಚಿ ಚಚ್ಚಿ.
ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ಲು, ಎತ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ. ಬೇಡ, ಎತ್ಕೊಂಡ್ರೆ ಸಾಕು, ಬೇಡ ಬೇಡ ಅಂತ ಹೇಳ್ತಾ ಇದ್ಲು. ಇಲ್ಲಿ ಏನಂತ ಅಂದರೆ ಖಾಲಿ ಸೈಟಲ್ಲೆಲ್ಲ ನೀರು ನಿಂತಿರೋದು, ಇಲ್ಲಿ ಬೋರ್ವೆಲ್ ಏನೂ ಇಲ್ಲ. ಅದ್ರ ಬದಲಾಗಿ ಬಾವಿಗಳನ್ನೇ ಜಾಸ್ತಿ ಮಾಡಿಸ್ಕೊಂಡಿರೋರು. ನಾನು ಅದನ್ನೇ ನೋಡ್ತಾ ಇದ್ದೀನಿ, ಏನು ಇಷ್ಟೊಂದು ಬಾವಿಗಳಿದೆಯಲ್ಲ, ಮನೆ ಮನೆಗೂ ಬಾವಿ ಇತ್ತು ಗೊತ್ತಾ. ಹಾಗೆ ಈ ಥರ ಖಾಲಿ ಸೈಟಲ್ಲೆಲ್ಲ ನೀರು ನಿಂತಿರೋದು. ಇಲ್ಲಿ ಸಮುದ್ರ ಹತ್ರ ಇರೋದ್ರಿಂದ ನೀರಿಗೇನು ಪ್ರಾಬ್ಲಮ್ ಇಲ್ಲ, ಬೇಗ ನೀರು ಸಿಕ್ಬಿಡುತ್ತೆ. ಹಾಗಾಗಿ ಬಾವಿನೇ ಮಾಡಿಸ್ಕೊತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಹಾಗೆ ನನಗೋಸ್ಕರ ಕಮಲ ಹೂವು ತರ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಹೊರಟ್ರು. ಆದರೆ ಅವ್ರ ಶೂನೇ ಪಾಪ ನೀರಲ್ಲಿ ಹಾಕಿದ ತಕ್ಷಣ ಫುಲ್ ಎಲ್ಲ ಗಲೀಜಾಗ್ಬಿಡ್ತು. ಆದರೂ ಕೂಡ ಬಿಡ್ದೇನೆ ಕಮಲ ಹೂವು ತಂದು ಕೊಟ್ಟರು.
ಛೀ,
Saregama Saregama I love you.
I love you too. ಏನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರಾ?
ಮಗಳೇ, ನೀನು ಮಗಳಲ್ಲ, ನನ್ನ ಮಗಳಲ್ಲ.
ನಾವು ಫಸ್ಟು ಬೀಚಿಗೆ ಬಂದುಬಿಟ್ವಿ. ಯಾಕೆ ಅಂದರೆ ದೇವ್ರ ದರ್ಶನಕ್ಕೆ ಹೋಗಬೇಕು ಅಂದರೆ ಸ್ನಾನ ಮಾಡಿಕೊಂಡು ಹೋಗಬೇಕು. ಮತ್ತು ಬೀಚಿಗೆ ಬಂದು ಮತ್ತೆ ಉಪ್ಪು ನೀರಲ್ಲಿ ಆಟ ಆಡಿ ಮತ್ತೆ ಸ್ನಾನ ಮಾಡಲೇಬೇಕು. ಹಾಗಾಗಿ ಬೀಚ್ಗೆ ಫಸ್ಟ್ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಅದಾದಮೇಲೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬೀಚಿಗೆ ಬಂದ್ವಿ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗಂತೂ ಫುಲ್ಲು ಖುಷಿ ಆಗ್ತಾಯಿತ್ತು. ನೀರಿನಲ್ಲಿ ಬಿಟ್ಟರೆ ಗೊತ್ತಲ್ಲ ಮಕ್ಳಿಗೆ ಯಾವ ರೀತಿ ಖುಷಿ ಆಗುತ್ತೆ ಅಂತೇಳಿ. ಆದರೆ ಇದು ಸ್ವಲ್ಪ ಉಪ್ಪು ನೀರು ಆಗಿದ್ರೂ ಕೂಡ ನನ್ನ ಮಗಳು ಕೇರೇ ಮಾಡ್ತಾ ಇರಲಿಲ್ಲ. ಅದರಲ್ಲೂ ಕೂಡ ಆಟ ಆಡ್ಕೊಂಡು ಆರಾಮಾಗಿ.
ಆಗಿದ್ಲು. ಅವಳು ಜಾಸ್ತಿ ಒಳಗಡೆ ಎಲ್ಲ ಕರ್ಕೊಂಡು ಹೋಗಿಲ್ಲ, ದೂರದಿಂದನೇ ಸ್ವಲ್ಪ ಹಾಗೆ ಆಟ ಆಡಿಸ್ತಾ ಇದ್ದೆ. ಮಣ್ಣಲ್ಲೆಲ್ಲ ಆಟ ಆಡ್ತಾ ಇದ್ಲು. ಅವಳು ಖುಷಿ ನೋಡೋದಕ್ಕೆ ಒಂಥರ ಇದಾಗ್ತಾ ಇತ್ತು, ಸಂತೋಷ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ಲು. ಬೀಚ್ನಲ್ಲೆಲ್ಲ ಆಟ ಆಡಿ ಅವಳು ಫುಲ್ಲು ಕಲರೆಲ್ಲ ಡಿಮ್ ಆಗಿಬಿಟ್ಟಿತ್ತು. ಹಾಗೇನೆ ಅವಳ ಕಲರ್ ಮತ್ತೆ ರಿಕವರ್ ಆಗೋದಕ್ಕೆ ಇಲ್ಲ ಅಂದರೂ ಹತ್ತತ್ರ ಒಂದು ಫಿಫ್ಟೀನ್ ಡೇಸ್ ಹತ್ತತ್ರ ತೊಗೊಂಡಿದ್ಲು. ನಾವು ಬೀಚ್ಗೆ ಹೋಗೋಕೆ ಮುಂಚೆನೇ ತೇವ ಆದರೆ ಫೋಟೋಸ್ ಎಲ್ಲ ಚೆನ್ನಾಗಿ ಬರಲ್ಲ ಅಂತ ಹೇಳಿ ಫಸ್ಟೇ ಫೋಟೋಸ್ ಎಲ್ಲ ತೆಗೆಸ್ಬಿಟ್ಟು ಅದಾದಮೇಲೆ ಬೀಚ್ಗೆ ಹೋಗಿದ್ವಿ. ಆದರೆ ಅವ್ರು ಏನು ಮಾಡಿದ್ರು ಅಂದರೆ, ನಾವು ಹೇಳಿದ್ವಿ ಒಂದು ಎರಡು ಫೋಟೋನ ಪಿಕ್ ಮಾಡ್ಕೊತೀವಿ ಸಾಕು ಅಂತ ಹೇಳಿ. ಆದರೆ ಅವರು ಒಂದು ಐದರಿಂದ ಆರು ಫೋಟೋಸ್ ಏನೋ ತೆಗೆಸಿದ್ವಿ, ಅದೆಲ್ಲನೂ ಕೂಡ ಪ್ರಿಂಟೌಟ್ ತೆಗೆದ್ಬಿಟ್ಟು ತೊಗೊಬಂದು ಕೊಟ್ಬಿಟ್ರು. ಇನ್ನೇನು ಮಾಡೋಕ್ಕಾಗಲ್ಲ, ತೆಗೆದ್ಕೊಂಬಂದು ಕೊಟ್ಟಿದ್ದಾರಲ್ಲ ಅಂತೇಳಿ ಎಲ್ಲದಕ್ಕೂ ಕೂಡ ಅಮೌಂಟ್ ಪೇ ಮಾಡಿ ತೊಗೊಬಂದಿದ್ದಾಯಿತು. ಆದರೆ ಎಲ್ಲನೂ ಕೂಡ ಒಂದೇ ಥರ ಇತ್ತು, ಕೆಲವೊಂದೆಲ್ಲ ಫೋಟೋಸು ಸಿಮಿಲರೇ ಇತ್ತು. ಇನ್ನೇನು ಮಾಡೋಕ್ಕಾಗತ್ತೆ, ಕೆಲವೊಂದು ಸಲ ಈ ಥರ ಯಾಮಾರಬೇಕಾಗತ್ತೆ. ಇನ್ನು ಬೀಚ್ನಲ್ಲೆಲ್ಲ ಆಟ ಆಡಿ ಮುಗಿಸಾದ್ಮೇಲೆ ಕಂಟಿನ್ಯೂಟಿ ವ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್, ಕಂಪ್ಲೀಟಾಗಿ ನೋಡಿರ್ತೀರಾ ಅಂತ ಅನ್ಕೊತೀನಿ. Thank you for watching this video. ಸಿಗ್ತೀನಿ ಮತ್ತೊಂದು.